ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Crazy Cooking Kannada vlogs YouTube channel. ಮೊದಲಿಗೆ ಇಲ್ಲಿ ನಾಲ್ಕು ಲೋಟ ಅಕ್ಕಿ ಮತ್ತು ಒಂದು ಲೋಟ ಉದ್ದಿನಬೇಳೆನ ಬೆಳಗ್ಗೆನೇ ನೆನೆಸ್ಕೊಂಡಿದ್ದೆ. ಈಗ ಇದನ್ನು ರುಬ್ಕೋತಾ ಇದ್ದೀವಿ. ರುಬ್ಬಕ್ಕೂ ಮುಂಚೆ ಅವಲಕ್ಕಿ ಒಂದು ಸ್ವಲ್ಪ ಅವಲಕ್ಕಿನ ನೆನೆ ಹಾಕೊಳ್ಳಿ. ಲಾಸ್ಟಲ್ಲಿ ಉದ್ದಿನಬೇಳೆ ರುಬ್ಬೇಕಾದ್ರೆ ಅವಲಕ್ಕಿನ ಹಾಕ್ಕೊಂಡು ರುಬ್ಕೊಳ್ಳಿ. ಈಗ ನೋಡಿ, ಸ್ವಲ್ಪ ಅಕ್ಕಿ ಹಾಕ್ಕೊಂಡು ರುಬ್ಕೋತಾ ಇದ್ದೀವಿ. ಅಕ್ಕಿ ಮತ್ತು ಉದ್ದಿನಬೇಳೆನ ಸಪ್ರೇಟಾಗಿ ರುಬ್ಕೊಳ್ಳಿ. ಅಕ್ಕಿ ರುಬ್ಬೇಕಾದ್ರೆ ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಲಾಸ್ಟಲ್ಲಿ ಉದ್ದಿನಬೇಳೆ ರುಬ್ಬೇಕಾದ್ರೆ ಒಂದು ಸ್ವಲ್ಪ ಅನ್ನ ಮತ್ತು ನೆನೆಸ್ಕೊಂಡಿರುವಂಥ ಅವಲಕ್ಕಿನ ಹಾಕ್ಕೊಂಡು ರುಬ್ಕೊಳ್ಳಿ. ರುಬ್ಕೊಂಡು ನೋಡಿ, ಈಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನಿಮಗೆ ಕಲರ್ ಕಾಣಿಸ್ತಾ ಇರ್ಬೋದು, ಉದ್ದಿನಬೇಳೆದು ಮತ್ತು ಅಕ್ಕಿದು ಇನ್ನೂ ಮಿಕ್ಸ್ ಮಾಡಿಲ್ಲ ಕ್ಲೀನಾಗಿ, ಅದಕ್ಕೋಸ್ಕರ ಹಂಗಿದೆ. ಇದೇನಪ್ಪ ಹಿಂಗೆ ಗಂಟು ಗಂಟು ಥರ ಇದೆ ಅಂತ ನೋಡ್ತಾ ಇದ್ದೀರಾ, ಅದು ಅನ್ನ ರುಬ್ಬಿರುತ್ತೆ ಆ ಥರ ಇದೆ ನೋಡಿ. ಈಗ ಸರಿ ಹೋಯಿತು. ಇಡ್ಲಿಗೆ ಇದು ಜಾಸ್ತಿ ತೆಳ್ಳಗೆ ಏನು ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡಿ, ಈ ಥರ ಇದ್ದರೆ ಸಾಕು. ಈಗ ಲಾಸ್ಟಲ್ಲಿ ಉಪ್ಪು ಹಾಕ್ಕೊಂಡು ಇನ್ನೊಂದು ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಎತ್ ಮಾಡು.